ಗೃಹಲಕ್ಷ್ಮಿ ಎಷ್ಟು ಜನಕ್ಕೆ ಬರ್ತದ್ರಿ? ಎಲ್ಲರಿಗೂ ಕೊಡ್ಬೇಕಲ್ರಿ.
1,18,00,000 ಕುಟುಂಬದ ಮುಖ್ಯಸ್ಥರಿಗೆ ಈಗಾಗಲೇ ನಾವು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದೀವಿ. ಬೆನಿಫಿಷಿಯರಿಗಳು ಯಾರು ಏನು ಅಂತ ಇಲ್ಲ, ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಯ್ತು.
ಒಂದ್ ಮಿನಿಟ್, ಒಂದ್ ಮಿನಿಟ್, ಆಮೇಲೆ ಹೇಳಿ ಮೇಡಮ್, ನನಗೆ ಟೈಮ್ ಶಾರ್ಟ್ ಕೊಟ್ಟಾರ.
ನೀವಷ್ಟೇ ಇಲ್ಲಿ ಬಂದು ಹೇಳ್ತಾ ಇದ್ದೀರಾ ಇದರಿಂದ ಅನಾನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತ.
ಗೃಹಲಕ್ಷ್ಮಿ ಕೊಡ್ತಾರ, ಅವ್ರ ಮನ್ಯಾಗ ಅವ್ರ ಯಜಮಾನರು ಬಡದು ಕಸ್ಕೊಂಡು ಹೋಗಿ ಸರಿ ಅಂಗಡಿಗೆ ಹೋಗ್ತಾರೆ.
ನೀವ್ ಏನ್ ಮಾತನಾಡ್ತಾ ಇದ್ದೀರಾ ಅದನ್ನಾದ್ರೂ ಹೇಳಿ ಬಿಡಿಸಿ. ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ? ಹೇಳ್ಬಿಡಿ ಒಮ್ಮೆ.
ನಾವು ಬಂದ್ ಮಾಡೋಣಂಗಿಲ್ಲ.
ಅಲ್ಲಲ್ಲ, ನೀವು ಹೇಳ್ಬಿಡಿ.
ಇವ್ರು ಎಲ್ಲಾ 5 ಗ್ಯಾರಂಟಿಗಳು ವಿಫಲ ಆಗ್ಯಾವ. ಗೃಹಲಕ್ಷ್ಮಿ ಎಷ್ಟು ಜನಕ್ಕೆ ಬರ್ತದ್ರಿ? ಎಷ್ಟು ಜನ ಇನ್ನೂ ಉಳ್ದಾರ? ಅವ್ರಿಗೇನೋ ಕುಂಟು ನೆಪ ಹೇಳಿ ಅವ್ರದ್ದು ಲಿಂಕ್ ಸರಿಯಾಗಿಲ್ಲ, ಅಕೌಂಟ್ ಸರಿಯಾಗಿಲ್ಲ, ಇದನ್ನ ಸುದ್ದಿ ಮಾಡೋದು ಯಾವಾಗ? 9 ತಿಂಗಳಾತ.
ಓಕೆ
ಎಲ್ಲರಿಗೂ ಕೊಡ್ಬೇಕಲ್ರಿ. ಎಲ್ಲರಿಗೂ ಕೊಟ್ಟಾಗ ಅದು ಸ್ಕೀಮ್ ಯಶಸ್ವಿ ಆಕತಿ.
ಓಕೆ,
ಸುಮ್ಮ ಹೆಸರಿಗೆ ಮಾತ್ರ ಘೋಷಣೆ ಮಾಡಿ ಯಾರಿಗೆ ಮುಟ್ಟಬಾರ್ದು. ಯೋಜನೆ ಘೋಷಣೆ ಮಾಡುದು ಯಾರಿಗೆ ಹೋಗಿ ಖಜಾನೆಯಿಂದ ದುಡ್ಡು ಹೋಗಬಾರ್ದು. ಈ ಯೋಜನೆ ಮುಖಾಂತರ ಇದನ್ನು ಮಾಡ್ರೆ ಇವೆಲ್ಲ
ಅಧ್ಯಕ್ಷರೇ,
ಯಾರಿಗೂ ಮುಟ್ಟಂಗಿಲ್ಲ ಬಡವರಿಗೆ ಅನ್ನುವಂಥದ್ದನ್ನು ಹೇಳ್ತಾರೆ.
ಇದು ಮಹಿಳಾ ಮತ್ತು ಮಕ್ಕಳ ಮಂತ್ರಿ ಹೇಳ್ತಾರೆ
ಮತ್ತೆ ಇದನ್ನ ಯಾರೂ ಕೇಳಿದ್ದಿಲ್ಲ, ಇದನ್ನ ಯಾರೂ
ಅಧ್ಯಕ್ಷರೇ,
ಗೃಹಲಕ್ಷ್ಮಿ ಯೋಜನೆ,
ಕೇಳಿದ್ದಿಲ್ಲ ನಿಮಗೆ, ನೀವು ಘೋಷಣೆ ಮಾಡಿದ್.
ಅಲ್ಲಲ್ಲ, ಒಂದ್ ನಿಮಿಷ ಮಾನ್ಯ ಸದಸ್ಯರೇ, ಒಂದ್ ನಿಮಿಷ ಕೇಳಿ, ಒಂದೇ ನಿಮಿಷ.
ಗೃಹಲಕ್ಷ್ಮಿ ಮಂತ್ರಿ ಮಾತಾಡ್ತಾರೆ ಈಗ.
ತಾವು ಹೇಳಿದ್ರಿ 9 ತಿಂಗಳಾಯ್ತು ಘೋಷಣೆ ಮಾಡಿ, ಯಾರಿಗೆ ಕೊಟ್ಟಿದ್ದೀರಾ, ಏನ್ ಮಾಡಿದ್ದೀರಾ ಅಂತ. ನೀವು ಸದನದಲ್ಲಿ ಮಾತನಾಡ್ತಾ ಇದ್ದೀರಾ, ತಾವು ಹಿರಿಯರಿದ್ದೀರಾ, ನಾ ಬರೀ ಎರಡನೇ ಸರಿ ಬಂದಿದ್ದು, ತಾವು ತುಂಬಾ ಹಿರಿಯರಿದ್ದೀರಾ ಸದನಕ್ಕೆ, ತಪ್ಪು ಮಾಹಿತಿಯನ್ನ ಕೊಡೋದು ಬೇಡ. 1,21,00,000 ಮಹಿಳೆಯರಿಗೆ, ಕುಟುಂಬದ ಯಜಮಾನಿಯರಿಗೆ ಈಗಾಗಲೇ ನಾವು 1,18,00,000 ಕುಟುಂಬದ ಮುಖ್ಯಸ್ಥರಿಗೆ ಈಗಾಗಲೇ ನಾವು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಏನು ಸಣ್ಣ ಬಜೆಟ್ ಅಲ್ಲ. ನೀವು ಎಷ್ಟು ಜನರಿಗೆ ಕೊಡ್ತಾ ಇದ್ದೀರಾ, ಎಷ್ಟು ಜನರಿಗೆ ಮಾಡ್ತಾ ಇದ್ದೀರಾ ಅಂತಂದ್ರೆ 34,000 ಕೋಟಿ ಅನುದಾನವನ್ನ ಒಂದು ವರ್ಷಕ್ಕೆ ನಾವು ಕೊಡ್ತಾ ಇದ್ದೀವಿ. ಇದು ಸಣ್ಣ ಯೋಜನೆ ಅಂತೂ ಅಲ್ಲ. ನೀವು ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ ಅಂತ ನೀವು ನಮ್ಮನ್ನ ನೋಡಿ ನೀವು ಕಾಪಿ ಮಾಡಿದ್ರಿ. ಅಲ್ಲಿ ಏನು ಕೊಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಮುಟ್ಟಿದೆಯಾ, ಎಲ್ಲ ಬೆನಿಫಿಷರಿಗೆ ಹೋಗಿ ಮುಟ್ಟಿದೆಯಾ, ಕಾಗದ ಪತ್ರ ಸರಿಯಾಗಿ ಆಯ್ತಾ, ನಾವು ಅದನ್ನ ಕೇಳೋಕ್ ಹೋಗ್ತಾ ಇಲ್ಲ. ನಮ್ಮ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಜೀವನ ನಡೆಸಲಿಕ್ಕೆ ಯೂಸ್ ಆಗಿದೆ, ಉಪಯೋಗ ಆಗಿದೆ. ಪ್ರಿಯಾಂಕ್ ಖರ್ಗೆಜಿ ಅವರು ಹೇಳಿದ ಹಾಗೆ ಬೆನಿಫಿಷರಿಗಳು ಯಾರು ಏನು ಅಂತ ಇಲ್ಲ, ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಯ್ತು
ಒಂದ್ ಮಿನಿಟ್, ಒಂದ್ ಮಿನಿಟ್, ಆಮೇಲೆ ಹೇಳಿ ಮೇಡಮ್, ನನಗೆ ಟೈಮ್ ಶಾರ್ಟ್ ಕೊಟ್ಟಾರ.
ನೀವಷ್ಟೇ ಇಲ್ಲಿ ಬಂದು ಹೇಳ್ತಾ ಇದ್ದೀರಾ ಇದರಿಂದ ಅನಾನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತ.
ಆಯ್ತು, ಮಂತ್ರಿ ಅವರು
ನಿಮ್ಮ
ಸರಿ ಸರಿ, ನೀವು ಕೊಟ್ಟಿದ್ರೆ
ಹೇಳಿದ್ದೀರಿ, ಕ್ಲಾರಿಫಿ
ಕ್ಷೇತ್ರದಲ್ಲಿ ಸರ್ ಒಂದು ನಿಮಿಷ, ಸರ್ ಒಂದು ನಿಮಿಷ, ಅವರ ಕ್ಷೇತ್ರದಲ್ಲಿ ನನಗೊಂದು ಅರ್ಧ ಗಂಟೆ ಟೈಮ್ ಕೊಡಿ.
ಅರ್ಧ ನೆಕ್ಸ್ಟ್ ನೆಕ್ಸ್ಟ್.
ಎಷ್ಟು ಸಾವಿರ ಮಹಿಳೆಯರಿಗೆ ಅಂದ್ರೆ ಕುಟುಂಬಗಳಿಗೆ ಗೃಹಲಕ್ಷ್ಮಿಯಿಂದ ನಾವು ಅನುಕೂಲ ಆಗಿದೆ ಅನ್ನೋದನ್ನ ನಾನು ಅವ್ರಿಗೆ ಡೀಟೇಲ್ಸ್ ನ ತಂದು ಕೊಡ್ತೀನಿ ಸರ್. ನನಗೊಂದು
ಓಕೆ
ಮಾನ್ಯ ಅಧ್ಯಕ್ಷರೇ
ಅರ್ಧ ಗಂಟೆ ಟೈಮ್ ಕೊಡಿ.
ಓಕೆ,
ಹೇಳಿ ಕೊಟ್ಟಿದ್ದಾರೆ ಅವ್ರು, ನಾವು ಒಟ್ಟ ಇಲ್ಲ ಅಂತ ಹೇಳಂಗಿಲ್ಲ, ಕೊಟ್ಟಿದ್ದಾರೆ.
ಸುಮ್ ಸುಮ್ನೆ ತಪ್ಪ ಮಾಹಿತಿಯನ್ನ ಕೊಡಕ್ ಹೋಗ್ಬೇಡಿ.
ಹೌದು,
ಆದ್ರೆ ಕೊಟ್ಟ ನಂತರ 5 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಇದು ಹಣ ಬಂದಿಲ್ಲ. 5 ತಿಂಗಳ ಗಟ್ಟಲೆ ಆ ಮಹಿಳೆಯರು ನಮ್ಮನೆ
ಕೆಲವರಿಗೆ ಬರಲಿಲ್ಲ ಅಂತ ಆಯ್ತು,
ಏನ್
ಆಫೀಸ್ಗೆ ಬರ್ತಾರ, ನಮ್ಗೆ 5 ತಿಂಗಳ ದುಡ್ಡ ಬಂದಿಲ್ರಿ, ಹೇಳ್ರಿ ಹೇಳ್ರಿ ಅಂತ ನಾವ್ ಯಾರಿಗೆ ಹೇಳೋನು?
ಅದು ಪಟ್ಟಿ ಕೊಡಿ ಇವರಿಗೆ ಹೇಳಿ, ಮಂತ್ರಿಗೆ ಹೇಳಿ.
ಇಲ್ಲ ಬರ್ತಾ ಇದೆ.
ಪ್ರತಿ ತಿಂಗಳು ಯಾಕೆ ಕೊಡಂಗಿಲ್ಲ ನೀವು?
ಈಗ 100 ಜನರಲ್ಲಿ 3 ಜನರಿಗೆ ಬಂದಿಲ್ಲ, 97 ಜನರು ಸಂತೋಷದಿಂದಿದ್ದಾರೆ. ಆ 3 ಜನರ ಪರವಾಗಿನೂ ಕೂಡ ನಮ್ಮ ಇಲಾಖೆ ಆಗ್ಲಿ, ನಮ್ಮ ಸರ್ಕಾರ ಆಗ್ಲಿ, ಆ 3
ಏ ಮೇಡಮ್ಮ, ನಿಮ್ಗ
ಸಿದ್ದು ಸವದಿ ಅವರು.
ಜನರು ವಂಚಿತ ಆಗ್ಬಾರ್ದು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಬರಲಿಲ್ಲ ಆ ಪಟ್ಟಿ ಮಾಡಿಕೊಂಡು ಮಾನ್ಯ ಮಂತ್ರಿಗಳಿಗೆ ಕೊಡ್ಲಿ, ಮಂತ್ರಿ ಕೊಡಬೇಕು.
ಯಾರಿಗೆ ಹೇಳೋದು ಮೇಡಮ್ ಅದನ್ನ? ನಾನು ಹೇಳ್ತೇನೆ, ಹೆತ್ತವರಿಗೆ ಹೆಗ್ಗಣ ಮುದ್ದತ್ತ ಹಂಗೆ ಇವ್ರ ಯೋಜನೆಗಳಿಗೆ ಪ್ರೀತಿ ಮಾಡ್ತಾರ.
ಓಕೆ,
ಅದರ ಜನ ಎಷ್ಟು ಕಷ್ಟಪಡ್ತಾರ ಅವ್ರಿಗೆ ಗೊತ್ತಿಲ್ಲ.
ಆಯ್ತು ಆಯ್ತು.
ಅದನ್ನ ಅಲ್ಲಿ ಸ್ಥಳೀಯವಾಗಿ.
ಈಗ ನನ್ನ ಕಷ್ಟ ಸ್ವಲ್ಪ ನೋಡಿ, ನೀವು
ಯಾಕಂದ್ರೆ ಮಾನ್ಯ ಅಧ್ಯಕ್ಷರೇ, ನಾನೇನು ಹೇಳ್ತೇನೆ, ಇದು ಇವರಿಗೆ ಗೃಹ ಲಕ್ಷ್ಮಿ ಕೊಡ್ತಾರ.
ನಮ್ಮ ಕಷ್ಟ ಅರ್ಥ ಮಾಡಿ ಸ್ವಲ್ಪ ಮುಂದೆ ಹೋಗ್ಲಿ.
ಅವ್ರ ಮನ್ಯಾಗ ಅವರು ಯಜಮಾನರು ಬಡದು ಕಸ್ಕೊಂಡು ಹೋಗಿ ಸರಿ ಅಂಗಡಿಗೆ ಹೋಗ್ತಾರ.
ಓಕೆ,
ಇದ್ರಾಗ 90% ಇದೆಲ್ಲ ರೊಕ್ಕ.
ಆಯ್ತು, ಮುಂದೆ ಹೋಗ್ಲಿ.
ಏ ಬಿಡ್ರಿ, ನಾ ಹೇಳ್ತೇನೆ ಬಿಡ್ರಿ ಮೇಡಮ್, ಹೇಳ್ತೇನೆ ಬಿಡ್ರಿಲ್ಲ, ನಾ ನೀವು ಹಿಂದ್ಗಡೆ ಉತ್ತರ ಕೊಡ್ರಿ.
ಈ ಕಡೆ ಅಲ್ಲ, ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಹಾವು ಸಾಯ್ಬಾರ್ದು. ನೀವ್ ಏನ್ ಮಾತನಾಡ್ತಾ ಇದ್ದೀರಾ ಅದನ್ನಾದ್ರೂ ಹೇಳಿ ಬಿಡಿಸಿ. ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ? ಹೇಳ್ಬಿಡಿ ಒಮ್ಮೆ.
ನಾವು ಬಂದ್ ಮಾಡೋಣಂಗಿಲ್ಲ,
ಅಲ್ಲಲ್ಲ, ನೀವು ಹೇಳ್ಬಿಡಿ, ಯಾರಿಗೂ ಉಪಯೋಗ ಇಲ್ಲ, ರಾಜ್ಯದ ಮಹಿಳೆಯರಿಗೆ ಅನುಕೂಲ
ನೀವು ಇನ್ನ ಡಬಲ್ ಡಬಲ್ ಕೊಡ್ರಿ,
ಸಿದ್ದಣ್ಣ,
ಅನಾನುಕೂಲ ಆಗಿದೆ, ಇದನ್ನ ಯೋಜನೆಯನ್ನ ಬಂದ್ ಮಾಡ್ಬಿಡಿ, ಜನ ಕುಡಿಯಕ್ ಹೋಗ್ತಾ
ಜನರ ಸಲುವಾಗಿ ಡಬಲ್ ಕೊಡ್ರಿ.
ಆಯ್ತು ಮಂತ್ರಿಗಳೇ,
ಇದ್ದಾರೆ, ಇಷ್ಟಾದ್ರೂ ಹೇಳ್ಬಿಡಿ,
ನಾ ಮಾತಾಡ್ತೀನಿ ಬಿಡ್ರಿ ಮೇಡಮ್,
ಆಯ್ತು
ಹೇಳ್ಬಿಡಿ.
ನೀವು ಉತ್ತರ ಕೊಡ್ರಿ. ನಾವು ಯಾವ ಮಾನ್ಯ ಅಧ್ಯಕ್ಷರೇ, ಯಾವುದೇ ಯೋಜನೆ ನಾವು ಬಂದ್ ಮಾಡೋಣಂಗಿಲ್ಲ.
ಆಯ್ತು,
ಬಡವರ ಪರವಾಗಿ ನೀವು ಕೊಟ್ಟಂಗ್ ಮಾಡಬೇಡ್ರಿ ಅಟ್ಟ, ಕೊಟ್ಟಂಗ್ ಮಾಡಬೇಡ್ರಿ.
ಓಕೆ, ಇನ್ನು ಓಕೆ
ರೊಕ್ಕ ಹೋಗಿರಬಾರ್ದು, ಕೊಟ್ಟಂಗ ಆಗಿರ್ಬೇಕು.
ಓಕೆ.
ಮಾಡ್ದಲ್ಲ, ಕೊಟ್ಟೆ ಕೊಡ್ತಾ ಇದ್ದೀವಲ್ಲ, ಕೊಟ್ಟಂಗೆ ಏನ್ ಮಾಡ್ತಾ
ಪ್ರಚಾರ ತಗೊಳ್ಳೋದಟ್ಟ ಆಗಬಾರ್ದು. ನೀವು
ನಾರಾಯಣ ಸ್ವಾಮಿ
ಇಲ್ಲ,
ಒಂದ್ ಮಿನಿಟ್ ತಡ್ರಿ
ಅವರೇ,
ಕೊಡ್ತಾ ಇದ್ದೀವಲ್ಲ, ಯಾಕೆ ಕೊಟ್ಟಂಗೆ ಮಾಡ್ತಾ ಇದ್ದೀವಿ?
ನಾರಾಯಣ ಸ್ವಾಮಿ ಕೂತ್ಕೊಳ್ಳಿ, ಈಗ ಅವ್ರು ಅಷ್ಟೇ ಇರ್ಬೇಕಲ್ಲ.
ನಾಗರಾಜ್ ಅವ್ರ, ಒಂದ್ ಮಿನಿಟ್ ಮಾತಾಡ್ತೀನಿ ಬಿಡ್ರಿ. ಅದು ನಿಮ್ಮದು ಯೋಜನೆ, ನಿಮ್ಮ ಜನರ ಮ್ಯಾಗ ಪ್ರೀತಿ ಅಂದ್ರ ಅದು ನೇರವಾಗಿ ಹೋಗಿ ಮುಟ್ಟುವಂಥದ್ದನ್ನ ನೀವು ಮಾಡ್ರಿ. ಇಷ್ಟ ಇರ್ರಿ. ಈಗ ಹೇಳಿರಿ 1 ಕೋಟಿ 20 ಲಕ್ಷ ಮಹಿಳೆಯರಿಗೆ ಮುಟ್ತಿದ್ದ, ಉಳಿದವ್ರಿಗೆ ಕೊಡ್ರಿ.
ಸರ್, ಯಾವ ಮಧ್ಯವರ್ತಿನೂ ಇಲ್ಲ ಇಲ್ಲಿ, ಡೈರೆಕ್ಟ್ ಅವ್ರ ಅಕೌಂಟ್ಗೆ ದುಡ್ಡು ಹೋಗುತ್ತೆ. ಫಸ್ಟ್ ಟೈಮ್
ಹೌದ್ರಿ, DBT ಮುಖಾಂತರ ಕೊಡ್ತೀವಿ, ಕೊಡ್ರಿ ಮೇಡಮ್.
ಬರೀ ಒಂದು ವಿಧವಾ ವೇತನ ತಗೊಳ್ಬೇಕಂದ್ರೆ
ನಾ
ಮೇಡಮ್, ಫಸ್ಟ್ ಟೈಮ್ ಅಲ್ಲ,
2000
ಮಾತಾಡ್ಲಾಕ ಕೊಡ್ರಿ ಅಧ್ಯಕ್ಷರು, ಹೇಳ್ರಿ
ಆಯ್ತು ಆಯ್ತು
ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಾ ಇದ್ರು. ಒಂದೇ ಒಂದು ಬಟನ್ ಒತ್ತಿದ್ರೆ ಒಂದು ತಿಂಗಳಿಗೆ ಸುಮಾರು 3000 ಕೋಟಿ ದುಡ್ಡು ಹೋಗುತ್ತೆ
Narendra Modi ಅವರು ಎಲ್ಲರಿಗೂ ಕೂಡ ಕೊಡುವಂತದ್ದು ಮಾಡಿದಾರ. ಇದು ಕರ್ನಾಟಕ ರಾಜ್ಯದಲ್ಲ, ಸನ್ಮಾನ್ಯ
ಆಯ್ತು.
ಮಹಿಳೆಯರಿಗೆ.
Narendra Modi ಅವರು DBT ಮುಖಾಂತರ ಎಲ್ಲಾ ರೈತರಿಗೂ ಕಳಿಸ್.
ಮಹೇಶ್
ಮೇಡಮ್, ಆಮೇಲೆ ಮಾತಾಡ್ರಿ.
ಯಾವುದೇ ಮಧ್ಯವರ್ತಿ ಇಲ್ಲ.
ಮಹೇಶ್ ತೆಂಗಿನಕಾಯಿ ಅವರೇ, ಮಂತ್ರಿಗಳ ಅವ್ರು
ನಾ ಮಾತಾಡೋದು ಸ್ವಲ್ಪ ಯಾವಾಗೋ ಇರ್ತೇನೆ ನನಗೆ
ಅಲ್ಲ, ನೀವು ಮಾತಾಡಿ, ನೀವು
ಮಾತಾಡ್ಲಿ.
ನನ್ನ ಅನಿಸಿಕೆ ಅಲ್ಲ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಹೇಳ್ಕೋಬೇಕು ಅಧ್ಯಕ್ಷರ ಮುಖಾಂತರ.
ಮಾತಾಡಿ, ನೀವು ಮಾತಾಡೋದಕ್ಕೆ ಬೇಡ ಅಂತ ಇಲ್ಲ, ನಾವು ಸಮಾಧಾನದಿಂದ ಕೇಳ್ತಾ ಇದೀವಿ. ಸದನಕ್ಕೆ ತಪ್ಪು ಮಾಹಿತಿ ಕೊಡಬೇಡಿ ಅಂತ ಅಷ್ಟೇ
ಮಂತ್ರಿಗಳೇ,
ನೀವು ಮಾಡ್ರಿ, ನೆಟ್ ಸಲಹೆ ಮಾಡ್ರಿ.
ನಾನು ಕೇಳ್ತಾ ಇರೋದು, ಅಷ್ಟೇ ಹೇಳ್ತಾ ಇರೋದು ನಿಮ್ಗೆ.
ಮಂತ್ರಿ ಅವರೇ, ಈಗ ಮಂತ್ರಿಗಳ ಒಂದ್ ಸೆಕೆಂಡ್, ನೀವು ನಾನು ರಾಜ್ಯ ಪಂಚಾಯತಿಗೆ ಮಾಡ್ತೇನೆ.
ಮಾನ್ಯ ಹೇಳ್ರಿ
ವಿಷಯ ಅಂತ ಹೇಳಿದರೆ, ಆಡಳಿತ ಪಕ್ಷದ ಸರ್ಕಾರ ಇದ್ದಾಗ ಒಂದೊಂದು ಯೋಜನೆ ತರ್ತಾರೆ.
ತರ್ಲಿ.
ಪ್ರತಿಪಕ್ಷದವರು ಯೋಜನೆಯನ್ನು ಸರಿ ಅಂತ ಯಾವಾಗಲೂ ಹೇಳುವುದೇ ಇಲ್ಲ. ಹೇಳಿದ್ರೆ ನಿಮಗೆ ಬದುಕಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಸೊ ತಾವು ವಿರೋಧ ಮಾಡಲೇಬೇಕು, ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅವ್ರು ಬೇಗ ಮಾತು ಮುಗಿಸಿ ಒಮ್ಮೆ.